ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಸಂಕ್ರಾಂತಿ ಹಬ್ಬ ಯಾವಾಗ ಇದೆ, 14 ಅಥವಾ 15. ಸಂಕ್ರಾಂತಿ ಹಬ್ಬ ಶುಭ ಮುಹೂರ್ತದೊಂದಿಗೆ ಅನುಸರಿಸಬೇಕಾದಂಥ ಕೆಲವು ನಿಯಮಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡ್ರಿ. ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾದ ಒಂದು ಮಹತ್ವ ಐತೆ ನೋಡ್ರಿ. 12 ರಾಶಿಚಕ್ರದ ಚಿಹ್ನೆಗಳ ಸಂಚಾರದ ಒಂದು ಸಮಯದೊಳಗೆ ಸೂರ್ಯ ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಈ ಒಂದು ಮಕರ ಸಂಕ್ರಾಂತಿ ಹಬ್ಬವನ್ನು ನಾವು ಆಚರಣೆಯನ್ನು ಮಾಡ್ತೀವಿ. 2025ರ ಮಕರ ಸಂಕ್ರಾಂತಿ ದಿನಾಂಕ ಮತ್ತು shubh muhurta, ಅನುಸರಿಸಬೇಕಾದ ಕೆಲವೊಂದು ನಿಯಮಗಳನ್ನು ಈ ವಿಡಿಯೋದಲ್ಲಿ ಪೂರ್ಣ ಹೇಳ್ತಾ ಹೋಗ್ತೀನಿ ನೋಡಿ, ಎಲ್ಲವನ್ನು ನೋಡ್ರಿ. ಹಿಂದೂ ಧರ್ಮದಲ್ಲಿ ನೋಡ್ರಿ, ಮಕರ ಸಂಕ್ರಾಂತಿಗೆ ಏನಪ್ಪ ಅಂದ್ರೆ ವಿಶೇಷವಾದ ಒಂದು ಮಹತ್ವ ಐತಿ. ಈ ಒಂದು 12 ರಾಶಿ ಚಕ್ರಗಳ ಸಂಚಾರದೊಳಗೆ ಸೂರ್ಯ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನಲ್ವ, ಆವಾಗ ಈ ಒಂದು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ, ಆಚರಿಸ್ಬೇಕು ಅಂತ ಪುರಾಣಗಳು ಕೂಡ ಹೇಳ್ತವೆ. ಈ ಹಬ್ಬವನ್ನು ಏನೇನು ಕರೀತಾರೆ ಅಂದರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಆಚರಣೆ ಮಾಡ್ತಾರೆ. ಮತ್ತು ಈ ಹಬ್ಬವನ್ನು ಸರ್ಕತ್, ಲೋರಾ, ತೆರ್ರಿ, ಪೊಂಗಲ್ ಅಂತ ಎಲ್ಲ ಕರೀತಾರೆ ನೋಡ್ರಿ. ನಮ್ಮ ಪಕ್ಕದಲ್ಲಿರುವಂಥ ತಮಿಳ್ನಾಡಿನಲ್ಲೂ ಕೂಡ ಈ ಒಂದು ಹಬ್ಬವನ್ನು ವಿಶೇಷವಾಗಿ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಪೊಂಗಲ್ ಅಂತ ಕರೀತಾರೆ ಅವರು. ನಮ್ಮ ಕರ್ನಾಟಕದೊಳಗೆ ಕೂಡ ನಾವು ಸಂಕ್ರಾಂತಿ ಅಂತ ಆಚರಣೆಯನ್ನು ಮಾಡ್ತೀವಿ. ಈ ಒಂದು ಶುಭ ದಿನ ನೋಡ್ರಿ, ಸ್ನಾನ ಮತ್ತು ದಾನಕ್ಕೆ ವಿಶೇಷ ಒಂದು ಪ್ರಾಮುಖ್ಯತೆ ಇದೆ ಅಂತಲೇ ಹೇಳ್ಬೋದು. ಸೂರ್ಯ ಮಕರ ರಾಶಿಯನ್ನು ಪ್ರವೇಶ ಮಾಡಿದ ಕೂಡಲೇ ಏನಾಗುತ್ತೆ ಅಂದರೆ ದೇವತೆಗಳಿಗೆ ಹಗಲು ಪ್ರಾರಂಭ ಆಗುತ್ತೆ ಮತ್ತು ರಾಕ್ಷಸರಿಗೆ ರಾತ್ರಿ ಆರಂಭವಾಗುತ್ತೆ. ಈ ಒಂದು ಮಕರ ಸಂಕ್ರಾಂತಿ ಅಂದು ಏನಂತಂದ್ರೆ ಈ ಒಂದು ಕಾರ್ಮಾಸ ತಿಂಗಳ ಅಂತ್ಯದೊಂದಿಗೆ ಮಾಘ ಮಾಸ ಪ್ರಾರಂಭ ಆಗುತ್ತೆ ನೋಡ್ರಿ. ಈ ದಿನ ಏನಂದ್ರೆ ಕೆಂಪು ಹೂಗಳು, ಬಟ್ಟೆಗಳು, ಗೋಧಿ, ಅಡಿಕೆ ಮುಂತಾದವುಗಳನ್ನು ಏನು ಮಾಡ್ತಾರೆ ಅಂದರೆ ಸೂರ್ಯದೇವರಿಗೆ ಅರ್ಪಣೆಯನ್ನು ಮಾಡ್ತಾರೆ. ಕರ್ನಾಟಕದೊಳಗೆ ಈ ಹಬ್ಬವನ್ನು ನಾವು ಸಂಕ್ರಾಂತಿ ಅಂತ ಆಚರಣೆ ಮಾಡ್ತೀವಿ. ಇದು ಪೊಂಗಲ್ಗೆ ಏನಂದ್ರೆ ವಿಶೇಷ ಮಹತ್ವ ಈ ದಿವಸ. ಮತ್ತು ಈ ಪಕ್ಕದ ತೆಲುಗು ರಾಜ್ಯದಲ್ಲಿ ಏನಂದ್ರೆ ಭೋಗಿ ಹೆಸರಿನೊಳಗೆ ಅವರು ಸೆಲೆಬ್ರೇಷನ್ ಮಾಡ್ತಾರೆ. ಈ ಒಂದು ಶುಭ ದಿನದಂದು ನೋಡ್ರಿ, ನಾವು ಬೆಳಗ್ಗೆ ಸೂರ್ಯೋದಯಕ್ಕೂ ಮೊದಲು ಶುದ್ಧ ನೀರಿಂದ ಸ್ನಾನ ಮಾಡಿಕೊಂಡು ಆ ನಂತರ ಗಾಯತ್ರಿ ಮಂತ್ರವನ್ನು ಪಠಣೆ ಮಾಡುವಂಥದ್ದು ಮಂಗಳಕರ ಅಂತ ಹೇಳ್ತಾರೆ. ಮತ್ತು ಅದೇ ಥರ ಏನಂತಂದ್ರೆ ಸೂರ್ಯದೇವನನ್ನು ಪೂಜೆ ಮಾಡಬೇಕು. ಯಜ್ಞ ಮತ್ತು ದಾನವನ್ನು ಕೂಡ ಮಾಡೋದು ಅತ್ಯಂತ ಒಳ್ಳೆಯದು ನೋಡ್ರಿ. ಇದು ನಮ್ಮ ಕ್ಯಾಲೆಂಡರ್ ಪ್ರಕಾರ ಏನಂದ್ರೆ ಜನವರಿ 14ರಂದು ಮಕರ ಸಂಕ್ರಾಂತಿ ಆಚರಣೆ ಇರ್ತೈತಿ. ಈ ಒಂದು ಸಂಕ್ರಾಂತಿಯ ದಿನ ಶುಭ ಮುಹೂರ್ತವನ್ನು ನೋಡೋದಾದರೆ, ಸಂಕ್ರಾಂತಿಯ ಪುಣ್ಯಕಾಲ ಹೇಳೋದಾದ್ರೆ ಅವಧಿ ಬೆಳಗ್ಗೆ 9 ಗಂಟೆ 3 ನಿಮಿಷದಿಂದ 5 ಗಂಟೆ 46 ನಿಮಿಷದವರೆಗೂ ಇರುತ್ತೆ. ಅಂದರೆ ಟೋಟಲ್ ಎಷ್ಟು ಗಂಟೆ ಅಂದರೆ 8 ಗಂಟೆ 42 ನಿಮಿಷ ನಿಮ್ಗೆ ಸಿಗುತ್ತೆ ನೋಡ್ರಿ. ಈ ಒಂದು ಮಹಾಸಂಕ್ರಾಂತಿಯ ಇದು ಮಕರ ಸಂಕ್ರಾಂತಿಯ ಮಹಾಪುಣ್ಯಕಾಲ ಅಂತಂದ್ರೆ ಜನವರಿ 14ರ ಬೆಳಗ್ಗೆ 9 ಗಂಟೆ 3 ನಿಮಿಷದಿಂದ 10 ಗಂಟೆ 48 ನಿಮಿಷದವರೆಗೆ, ಅಂದ್ರೆ 1 ಗಂಟೆ ನಿಮ್ಗೆ 45 ನಿಮಿಷ ಇರುತ್ತೆ. ಇದು ಪುಣ್ಯಕಾಲ ಅಂತ ಹೇಳ್ತಾರೆ. ಬೆಳಗ್ಗೆ ಟೈಮಲ್ಲಿ 9:03. ಮತ್ತು ಮಕರ ಸಂಕ್ರಾಂತಿ ವಿಶೇಷ ಪ್ರಾಮುಖ್ಯತೆ ಏನಪ್ಪ ಅಂತಂದ್ರೆ ಈ ದಿನ ಗಂಗಾ ಸ್ನಾನ ಮತ್ತು ದಾನವನ್ನು ಮಾಡೋದಕ್ಕೆ ವಿಶೇಷ ಒಂದು ಮಹತ್ವ ಐತೆ ನೋಡ್ರಿ. ಈ ದಿನ ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಮೋಕ್ಷ ಸಿಗುತ್ತೆ. ಈಗೂ ಕೆಲವು ಜನ, ತುಂಬ ಜನ ಹೋಗ್ತಾರೆ ಸಂಕ್ರಮಣ ಟೈಮ್ ಒಳಗೆ, ಬೇರೆ ಬೇರೆ ನದಿ ಸ್ನಾನ ಮಾಡೋಕ್ಕಂತ ಹೋಗೇ ಹೋಗ್ತಾರೆ, ನಿಮಗೂ ಗೊತ್ತಿರ್ಬೋದು. ಇದರಿಂದ ಏನಪ್ಪ ಅಂದ್ರೆ ಮೋಕ್ಷ ಸಿಗುತ್ತೆ ಅನ್ನೋ ಒಂದು ನಂಬಿಕೆ. ಮತ್ತು ಏನಂದ್ರೆ ಪುನರುತ್ಥಾನದ ಒಂದು ಫಲವನ್ನು ಪಡಿಬೋದು ಅಂತ. ಅದೇ ಸಮಯದೊಳಗೆ ನಾವೇನಂದ್ರೆ ಹಿಂದಿನ ಜನ್ಮದಲ್ಲಿ ಮಾಡಿದ ಒಂದು ಪಾಪಗಳು ಕೂಡ ನಾಶ ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಮಾಡ್ತಾರೆ. ಈ ದಿನ ಏನಂದ್ರೆ ದೇವತೆಗಳ ಒಟ್ಟಿಗೆ ಸಂತೋಷವಾಗಿರ್ತಾರಂತ. ಗಂಗಾ ನದಿಯಲ್ಲಿ ಸ್ನಾನ ಮಾಡೋದು ಮತ್ತು ಮಕರ ಸಂಕ್ರಾಂತಿಯಲ್ಲಿ ಎಳ್ಳು, ಬೆಲ್ಲ, ಬಟ್ಟೆ ಇತ್ಯಾದಿ ವಸ್ತುಗಳನ್ನು ನಾವು ದಾನವನ್ನು ಮಾಡೋದ್ರಿಂದ ಕೂಡ ಪುಣ್ಯದ ಜೊತೆಗೆ ವಿಶೇಷವಾದ ನಮಗೆ ಶುಭ ಫಲಗಳು ಕೂಡ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿ ಐತೆ ನೋಡ್ರಿ. ನಮ್ಮ ಹಿಂದೂ ಧರ್ಮದೊಳಗೆ ತುಂಬ ಒಂದು ಆಚರಣೆಗಳು ಅದಾವ. ಇದಿಷ್ಟು ಏನಪ್ಪ ಅಂತಂದ್ರೆ ಈ ದಿನದ ಒಂದು ಮಕರ ಸಂಕ್ರಾಂತಿಯ ಒಂದು ಶುಭ ಟೈಮು ಮತ್ತು ಯಾವಾಗಿತ್ತು ಅನ್ನೋದನ್ನು ಹೇಳಿದ್ದೀನಿ. ವಿಡಿಯೋ ಇಷ್ಟ ಆತಪ್ಪ ಅಂತಂದ್ರೆ ಒಂದು ಲೈಕನ್ನು ಕೊಡಿರಿ. ಮತ್ತು ಕೆಲವೊಂದು ಹಬ್ಬ ಆಚರಣೆಗಳು ನಮ್ಮ ಹಿಂದೂ ಸಂಪ್ರದಾಯದೊಳಗೆ ಇದ್ದೇ ಇದೆ. ನಾವು ಕೂಡ ಅನುಸರಿಸಿದರೆ ಮುಂದಿನ ಸಂತತಿಯವರು ಕೂಡ ಅದನ್ನು ಮಾಡೇ ಮಾಡ್ತಾರೆ. ಈ ಒಂದು ಹಬ್ಬದಲ್ಲಿ ಅನುಸರಿಸುವ ವಿಧಾನಗಳ ಬಗ್ಗೆ ನಾನು ಹೇಳಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಈ ಒಂದು ಹಬ್ಬದ ಮಾಹಿತಿ ಮತ್ತೆ ನಾನು ಹೊಸ ವಿಷಯದೊಂದಿಗೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿ, ಕಮೆಂಟ್ ಹಾಕಿರಿ. ನಮ್ಮ ಚಾನಲ್ಗಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.